ನಮಸ್ತೆ ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋ ಚಾಲು ಮಾಡೋಣ. ಇವತ್ತಿನ ವಿಡಿಯೋ ಒಳಗೆ ನಾನು ಬಟಾಟಿ ಮತ್ತು ವಟಾಣಿ ಯೂಸ್ ಮಾಡ್ಕೊಂಡು ಒಂದು ಯುನಿಕ್ ಆಗಿರೋ ಹೋಟೆಲ್ ರೀತಿಯ ಪಲ್ಯನ ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ್ರಿ. ಅದಕ್ಕೆ ಮಾಡೋಕ್ಕೆ ಏನೇನು ಬೇಕು, ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ,
ಬಟಾಟೆ ಮ್ಯಾಗಿನ ಸೊಪ್ಪು ಎಲ್ಲ ಸುಲಿದು ನಾನು ಸಣ್ಣಗೆ ಹೆರಚಿಟ್ಕೊಂಡೀನಿ. ಆಮೇಲೆ ಇದು ವಟಾಣಿ, ವಟಾಣಿ ಬೇಕ್ರಿ. ಆಮೇಲೆ ಉಳ್ಳಾಗಡ್ಡಿ, ಟೊಮೆಟೊ ಎರಡನ್ನೂ ಸಣ್ಣದಾಗಿ ಹೆರ್ಚಿಟ್ಕೊಂಡೇನಿ. ಆಮೇಲೆ ಇದು ಕೊತ್ತಂಬರಿ, ಬೆಳ್ಳುಳ್ಳಿ, ಆಮೇಲೆ ಅಲ್ಲ, ಆಮೇಲೆ 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಈ ಕಡೆ ಇದು ಜೀರಾ ಪೌಡ್ರ್ ರೀ, ಇದು ಧನಿಯಾ ಪೌಡ್ರ್, ಇದು ಗರಂ ಮಸಾಲ. ಇದು ಏನಪ್ಪ ಅಂತಂದ್ರೆ ಒಂದು ಇಷ್ಟ ಸಣ್ಣ ಇದ್ರೊಳಗೆ ರೀ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದ್ರೊಳಗೆ ನಾನು ಉಪ್ಪು ಹಾಕ್ಕೊಂಡು ಇಟ್ಕೊಂಡೀನಿ ರೀ. ನಾನು ಉಪ್ಪು ಯಾಕೆ ಹಾಕ್ಕೊಂಡು ಇಟ್ಕೊಂಡೀನಿ ಅಂತಂದ್ರೆ ಆಮೇಲೆ ಹೇಳ್ತೀನಿ ರೀ ನಿಮಗೆ. ಓಕೆ, ಇವಾಗ ಬರ್ರಿ ಹೆಂಗೆ ಮಾಡೋದು ಅಂತ ನೋಡೋಣ ರೀ.
ಇವಾಗ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಳ್ಳೋಣ ರೀ. ಕಡಾಯಿ ಇಟ್ಕೊಂಡಾದ್ಮೇಲೆ ಅದು ಸ್ವಲ್ಪ ಕಾಯ್ಲಿಕ್ಕೆ ಬಿಡ್ರಿ. ಕಾಯ್ಲಿಕ್ಕಾದ್ಮೇಲೆ ಒಂದು ಚಮಚ ಆಗುವಷ್ಟು, ಅಂದ್ರೆ ನಾವು ಬಟಾಟೆದು ಏನು ಐತಲ್ಲ ರೀ, ಅದು ಸ್ವಲ್ಪ ನೆನೆಯೋ ಥರ ನಾವು ಎಣ್ಣೆನ ಹಾಕೊಳ್ಳೋಣ ರೀ. ಎಣ್ಣೆ ಕಾಯ್ಲಿಕ್ಕೆ ಇಡೋಣ ರೀ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಾದಮೇಲೆ ನಾವು ಚಟ್ನಿ ಮಾಡ್ಕೊಳ್ಬೇಕಲ್ರಿ. ಸೊ ಚಟ್ನಿನ ಯಾವ ರೀತಿ ಮಾಡ್ಕೊಳ್ಳೋದು ನೋಡೋಣ ಬರ್ರಿ. ಮೊದಲಿಗೆ ನಾವು ಮಿಕ್ಸಿ ಜಾರ್ ತೊಗೊಳ್ಳೋಣ. ಮಿಕ್ಸರ್ ಜಾರ್ ತೊಗೊಂಡು ಆದಮೇಲೆ ನಾವು ತೊಳೆದಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ. ಆಮೇಲೆ ಬೆಳ್ಳುಳ್ಳಿ ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸಳನ್ನು ತೊಗೊಂಡಿದ್ದೀನಿ. ಆಮೇಲೆ ಅಲ್ಲ ಮತ್ತು ಇವನ್ನೆಲ್ಲ ಹಾಕ್ಕೊಂಡು ಏನು ಮಾಡೋದು, ರುಬ್ಕೊಂಬರ್ಬೇಕು ರೀ.
ಥರ ಚಟ್ನಿ ಆಗ್ಬೇಕ್ರಿ ಅದು. ನೀರು ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡ್ರಿ.
ಈ ಥರ ಚಟ್ನಿ ಮಾಡ್ಕೊಂಬರ್ಬೇಕು ರೀ ನಾವು.
ನೋಡಿ, ಇವಾಗ
ಚಟ್ನಿ ಆದಮೇಲೆ ಗರಂ ಮಸಾಲ ಮತ್ತು ಧನಿಯಾ ಪೌಡರ್, ಆಮೇಲೆ ಜೀರಾ ಪೌಡ್ರ್, ಆಮೇಲೆ ಜೀರಿಗೆ ಪೌಡ್ರನ್ನೆಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಬಿಡೋಣ ರೀ ಸೈಡ್ಗೆ.
ಧನಿಯಾ ಪೌಡರ್, ಗರಂ ಮಸಾಲ, ಆಮೇಲೆ ಜೀರಾ ನೋಡಿ ನೋಡಿ, ಇದಿಷ್ಟಾದ್ರೆ ಬರ್ರಿ.
ಇವಾಗ ನಾವು ಬಟಾಟೆ ಸಣ್ಣದಾಗಿ ಮ್ಯಾಗಿನ ಸೊಪ್ಪು ಸುಲ್ಕೊಂಡೆಲ್ಲ ಏನು ಹೆಚ್ಚಿಟ್ಕೊಂಡಿರ್ತೀವಲ್ಲ ರೀ, ಸೊ ಅದನ್ನು ನಾವು ಎಣ್ಣೆ ಕಾದಿರ್ತೈತಲ್ಲ, ಅದ್ರೊಳಗೆ ನಾವು ಅದನ್ನು ಹಾಕೋಬೇಕು ರೀ.
ಅದು ಇದು
ಹಾಕೊಂಡಾದ್ಮೇಲೆ ಈ ಥರ ಸ್ವಲ್ಪ ಕೈಯಾಡ್ಸ್ಕೊತ ಬರಬೇಕು. ಕೈಯಾಡ್ಸ್ಕೊತ ಸ್ವಲ್ಪ ಅವು ಕಲರ್ ಚೇಂಜ್ ಆಗ್ತಿರ್ತಾವೆ ರೀ. ಅವಾಗ ನಾವೇನು ಮಾಡ್ಬೇಕಂದ್ರೆ, ನಾವು ವಾಟಿ ಒಳಗೆ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಕಲಸ್ಕೊಂಡು ಇಟ್ಕೊಂಡಿರ್ತೀವಿ ನೋಡಿರಿ. ಅದನ್ನ ಏನು ಮಾಡಿರಿ, ಈ ಥರ ಮ್ಯಾಲೆ ಸ್ವಲ್ಪ ಸಿಮ್ಮಡಿಸ್ಬೇಕು ರೀ. ಸಿಮ್ಮಡಿಸ್ಬೇಕಂದ್ರೆ ಏನು ಹಾಕೋಬೇಕು ರೀ. ಹಾಕೊಂಡು ಕೇಶಿಂದ ಈ ಥರ ಹಾಕೋದ್ರಿಂದ ಏನಾಗ್ತೈತಿ, ಬಟಾಟಿ ಚಂದ ಬೆಂದು ಬರ್ತಾವೆ ರೀ. ಅಂದ್ರೆ ಮೆತ್ತಗೆ ಬೆಂದು ಬರ್ತಾವೆ ರೀ. ಸೊ ಒಂದು 5 ನಿಮಿಷ ಮುಚ್ಚಿಟ್ಬಿಡ್ರಿ, ಪೂರ್ತಿಯಾಗಿ ಚಂದಾಗೆ ಬೆಂದಿರ್ತಾವೆ ರೀ ಅವು. ನೋಡ್ತೀರಿ ನೋಡಿರಿ ಎಷ್ಟು ಚಂದ ಬೆಂದಾವ ಅಂತ ಹೇಳಿ. ಸೊ ಅದಕ್ಕೆ ಇವಾಗ ನಾವು ಅದನ್ನು ಏನು ಮಾಡಬೇಕಪ್ಪ ಅಂತಂದ್ರೆ, ಒಂದು ಪ್ಲೇಟ್ ಒಳಗೆ ಅವೆಲ್ಲನ
ತಕ್ಕೋಬೇಕ್ರಿ. ಬಟಾಟಿನ ಎಲ್ಲ ತಕ್ಕೊಂಡು ಒಂದು ಪ್ಲೇಟ್ ಒಳಗೆ ಇಟ್ಕೊಳ್ಳೋಣ್ರಿ. ಮತ್ತು ನಾವು ಏನು ಮಾಡ್ಬೇಕಂತಂದ್ರೆ ಬಟಾಟಿ ಇದು ಬಟಾಣಿ ಇರ್ತಾವಲ್ಲ ನೋಡಿರಿ, ಬಟಾಣಿನೂ ಸಹ ನಾವು ಇದೇ ರೀತಿಯಾಗಿ ಅದ್ರೊಳಗೆ ಹಾಕ್ಕೊಂಡು ಎಣ್ಣೆ ಒಳಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು ನೋಡಿರಿ. ಫ್ರೈ ಮಾಡ್ಕೊಳತ್ತೀನಿ ರೀ ನಾನು. ಆಮೇಲೆ ಇದ್ರೊಳಗೂ ನಾವು ಉಪ್ಪಿನ ನೀರು ಇರ್ತೈತಲ್ಲ ಅದನ್ನು ಹಾಕೋಬೇಕು. ಉಪ್ಪಿನ ನೀರು ಹಾಕೊಳ್ಳೋದ್ರಿಂದ ಏನಾಗ್ತೈತಂದ್ರೆ ಚೆಂದಾಗೆ ಬೆಂದು ಬರ್ತಾವೆ ಮತ್ತು ಹೊಸ ರೀತಿಯ ಟೇಸ್ಟನ್ನು ಕೊಡ್ತೈತೆ ಅದು ಆಮೇಲೆ. ಓಕೆ, ಅದನ್ನು ಒಂದು 5 ನಿಮಿಷ ಮುಚ್ಚಿಟ್ಟು ಬೆಂದು ಬರೋವರೆಗೂ ವೇಟ್ ಮಾಡಿರಿ. ಇವಾಗ ನೋಡತ್ತೀರಿ ಬೆಂದು ಬಂದಾವವ. ಸೊ ಅದಕ್ಕೆ ಇವನ್ನ ನಾವೇನು ಮಾಡೋಣ ಅಂತಂದ್ರೆ ಒಂದು ಪ್ಲೇಟ್ ಒಳಗೆ ಎಲ್ಲನೂ ನೀಟಾಗಿ ತಗೊಳ್ಳೋಣ ರೀ. ಎಲ್ಲನೂ ಒಂದು ಪ್ಲೇಟ್ ಒಳಗೆ ತಕೊಂಡು ಆದಮೇಲೆ ನೋಡತ್ತೀರಿ ಬರ್ರಿ, ನಿಮಗೆ ತೋರಿಸ್ತೀನಿ ಹೆಂಗೆ ಬೆಂದಾವು ಅಂತ ಹೇಳಿ. ಇವಾಗ ನೋಡಿರಿ ಬಟಾಟಿ ಬೆಂದಾವ ನೋಡಿರಿ. ಜಾಸ್ತಿ ಬೆಂದೇನು ಇದಾಗಲ್ರಿ, ಇಷ್ಟು ಇಷ್ಟು ಸಾಕ್ರಿ ಬೆಂದಿದ್ರೆ. ಆಮೇಲೆ ವಟಾಣಿನೂ ತೋರಿಸ್ತೀನಿ ಬರ್ರಿ ನಿಮಗೆ. ಇಲ್ಲಿ ನೋಡ, ಮ್ಯಾಗಿನ ಸೊಪ್ಪೆಲ್ಲ ಹೋಗೈತಿ, ವಟಾಣಿ ಎಲ್ಲ ಬರ್ತೈತೆ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಸಾಕ್ರಿ, ಇಷ್ಟಾದ್ರೆ ಸಾಕು ನೋಡ್ರಿ. ಇವಾಗ ಒಗ್ಗರ್ಣೆ ಕೊಡೋನು ಬರ್ರಿ. ಒಗ್ಗರ್ಣೆ ಕೊಡಾಕ ನಾನು ಅದೇ ಕಡಾವಿ ಒಳಗೆ ಸ್ವಲ್ಪ ಎಣ್ಣೆನ ಇಟ್ಕೊಂಡಿದ್ದೀನಿ. ಎಣ್ಣೆ ಇಟ್ಕೊಂಡಾದ್ಮೇಲೆ ಜೀರಿಗೆ, ಸಾಸಿವೆ, ಆಮೇಲೆ ಒಂದು ಸ್ಪೂನ್ ಏನು ನಾನು ಬಡೆ ಸೊಪ್ಪು ತೊಗೊಂಡೀನಿ ರೀ, ಅಂದ್ರೆ ಸೋಂಪು ಬಡೆ ಸೊಪ್ಪು ತೊಗೊಂಡಿದ್ದೀನಿ. ಬಡೆ ಸೊಪ್ಪು ತೊಗೊಂಡು ಆದಮೇಲೆ ಇವಾಗ ನಾವು ಉಳ್ಳಾಗಡ್ಡಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಫುಲ್ ಹಸಿ ವಾಸನೆ ಹೋಗೋವರೆಗೂ ನಾವು ಅದನ್ನು ಫ್ರೈ ಮಾಡ್ಕೊಳಬೇಕ್ರಿ. ಫುಲ್ ಎಣ್ಣೆ ಒಳಗೆ ಅದು ಕರಿಬೇಕು ನೋಡ್ರಿ. ಕರಿದಾದ್ಮೇಲೆ ನಾವು ಇವಾಗ ಏನು ಮಾಡಬೇಕಪ್ಪ ಅಂತಂದ್ರೆ ಟೊಮೆಟೊ ಇರ್ತಾವಲ್ಲ ರೀ, ಟೊಮೆಟೊ ಕಟ್ ಮಾಡ್ಕೊಂಡು ಇಟ್ಕೊಂಡಿವ್ರಲ್ಲ ಅದನ್ನು ಹಾಕೊಳ್ಳೋಣ ರೀ. ಅದನ್ನು ಹಾಕ್ಕೊಂಡು ನಾವು ಇವಾಗ ನೀಟಾಗಿ ಮತ್ತೆ ಫ್ರೈ ಮಾಡ್ಕೊಳ್ಳೋಣ ರೀ. ಮತ್ತು ಫ್ರೈ ಮಾಡ್ಕೊಂಡು ಆದಮೇಲೆ ಇವಾಗ ನಾವು ಏನು ಮಾಡಬೇಕು ಬೇಕಪ್ಪ ಅಂತಂದ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟನ್ನು ಉಪ್ಪನ್ನು ಹಾಕೊಳ್ಳೋಣ ರೀ. ಉಪ್ಪನ್ನು ಹಾಕಿ ನಾವು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಖಾರ ರೀ ಒಂದೇ ಒಂದು ಚಮಚ ಅಷ್ಟು, ಒಂದು ದೀಡ್ ಚಮಚ ಅಷ್ಟು ನಾನು ಖಾರ ಹಾಕ್ಕೊಂಡೀನಿ ರೀ. ಯಾಕಪ್ಪ ಅಂತಂದ್ರೆ ನಾನು ಆಲ್ರೆಡಿ ಚಟ್ನಿ ಒಳಗೆ 3 ಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ. ಸೊ ಇವಾಗ ಒಂದು ಸ್ವಲ್ಪ ಸ್ವಲ್ಪ ನಾನು ಸಕ್ಕರೆನ ಹಾಕ್ಕೊಂಡೀನಿ ಮತ್ತು ಇಂಗನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ರೀ. ಇವಾಗ ಏನು ಮಾಡಬೇಕಪ್ಪ ಅಂತಂದ್ರೆ ಸ್ವಲ್ಪ ಮಿಕ್ಸಪ್ ಮಾಡ್ಕೊಳ್ಳೋಣ ರೀ ಅದನ್ನು. ಆಮೇಲೆ ಇವಾಗ ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ಕೊಳ್ಳೋಣ ರೀ.
ಅರ್ಶಿನ ಪೌಡ್ರ್ ಹಾಕ್ಕೊಂಡು ಆದಮೇಲೆ ಇವಾಗ ಅದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇವಾಗ ನಾವು ಏನು ಕೊತ್ತಂಬರಿ ಚಟ್ನಿ ಮಾಡ್ಕೊಂಡಿರ್ತೀವಲ್ಲ ರೀ, ಸೊ ಅದನ್ನು ಈ ಥರ ಹಾಕೋಬೇಕ್ರಿ. ಈ ಥರ ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೋಬೇಕ್ರಿ. ಮಿಕ್ಸ್ ಆದಮೇಲೆ ನೀರು ಜಾಸ್ತಿ ಹಾಕುವಂಗಿಲ್ಲ ರೀ ಇದ್ರೊಳಗೆ. ಪ್ಲೇಟ್ ಒಳಗೆ ಅದು ಏನು ಚಟ್ನಿ ಉಳ್ದಿರ್ತೈತಲ್ಲ ರೀ, ಅದು ಪ್ಲೇಟ್ ಒಳಗೆ ಒಂಚೂರೇ ಚೂರು ನೀರು ಹಾಕುವಷ್ಟು, 1 ಸ್ಪೂನ್, 2 ಸ್ಪೂನ್, 1 ಸ್ಪೂನ್ ಅಥವಾ ಸಣ್ಣ ಸಣ್ಣ ಸ್ಪೂನ್ ಇರುತ್ತಲ್ಲ ರೀ ಸಣ್ಣದು, ಅದರಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಾಡಿ ಸ್ವಲ್ಪ ಹಾಕೊಳ್ಳೋಣ ರೀ. ಆಮೇಲೆ ಇವಾಗ ನಾವು ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಒಂದು 5 ನಿಮಿಷ ಕುದಿಲಿಕ್ಕೆ ಬಿಡೋಣ ರೀ. ನೋಡತ್ತೀರಿ ಹೆಂಗೆ ಕುದಿಯತೈತಿ ಅಂಥೇಳಿ. ಸೊ ಕುದಾದ್ಮೇಲೆ ನಾವಿವಾಗ ಬಟಾಟಿ ಮತ್ತು ವಟಾಣಿ ಎರಡನ್ನೂ ಮಿಕ್ಸ್ ಮಾಡಿ ಅದರೊಳಗೆ ಮಿಕ್ಸಪ್ ಮಾಡೋಣ ರೀ. ಬರ್ರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ ಥರ ಮಿಕ್ಸ್ ಮಾಡಾದ್ಮೇಲೆ ಬಟಾಟಿ ರೀ, ಬಟಾಟಿ ಮೇನ್ ಬಟಾಣಿ ಪಲ್ಯ ಐತಲ್ಲ ರೀ, ಭಾಳ ಮಸ್ತ್ ಆಗತ್ತೆ ರೀ. ಸೇಮ್ ಹೋಟೆಲ್ ರೀತಿ ಸ್ಟೈಲ್ ಆಗತ್ತೆ ರೀ. ನೀವು ಮನ್ಯಾಗ ಯಾರು ನೆಂಟ್ರು ಬಂದ್ರೆ, ಅಲ್ಲಿ ಯಾರಾದರೂ ಮನೆಗೆ ಬಂದ್ರಂದ್ರೆ ಅದನ್ನು ಬೇಗ ಮಾಡ್ಕೋಬೋದು ರೀ. ಅದೇನೇನಿಲ್ಲ, ಜಲ್ದಿ ಆಗತ್ತೆ ರೀ ಇದು. ಓಕೆ, ಬರ್ರಿ ಇವಾಗ ಉಮ್ಕೊಂಡೈತ್ರಿ ಅದು ಚಂದಾಗ. ಈಗ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಳ್ಳೋಣ ರೀ. ನೋಡ್ತೀರಿ ಎಷ್ಟು ಚಂದ ಆಗೈತಿ ಅಂಥೇಳಿ ಪಲ್ಯ. ನೀವು ಮನ್ಯಾಗ ಇದೇ ಥರ ಮಾಡ್ಕೋರಿ, ಮಾಡ್ಕೊಂಡು ಟ್ರೈ ಮಾಡಿ ನೋಡಿರಿ ಹೆಂಗಾಗೈತಿ ಅಂತ. ಯಾವಾಗ ಮಾಡಿರ್ತೀರಲ್ಲ ಆವಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Okay, thank you so much ಈ ವಿಡಿಯೋನ ನೋಡಿದ್ದಕ್ಕೆ. Thank you. ಭಾಳ ಮಸ್ತ್ ಆಗತ್ತೆ ರೀ ಪಲ್ಯ.